ಗಳಿಗೆ ಸೊ ನಮಸ್ಕರಿಸುತ್ತಾ, ಇಷ್ಟೊತ್ತು ನಮ್ಮ ಮಾನ್ಯ ಉಪಸಭಾಪತಿಗಳು, ಮಾಜಿ ಉಪಸಭಾಪತಿಗಳು ಮತ್ತು ಮಾನ್ಯ ಶಾಸಕರಾದಂಥ ಕೆ ಕೆ ಕೃಷ್ಣಾರೆಡ್ಡಿಯನ್ನವರು ಹೇಳೋ ಥರ ಏನು ಒಂಬತ್ತನೇ ತಾರೀಕು ಈ ತಿಂಗಳು ಆಗಸ್ಟ್ ಒಂಬತ್ತನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಆಯೋಜಿಸಿದ್ದೀವಿ. ಇದನ್ನು ಇದನ್ನು ಫಸ್ಟ್ ಅಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರು ಹೇಳ್ದಂಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಒಂದು ಐನೂರ ಎಪ್ಪತ್ತು ಜನ ಸೆಲೆಕ್ಟ್ ಆಗಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ಲಾಸ್ಟ್ ಟೈಮು ಅಣ್ಣ ಹತ್ರ ಮಾತಾಡಬೇಕಾದಾಗ ಒಂದು ಬೃಹತ್ ಉದ್ಯೋಗ ಮೇಳ ಮತ್ತೆ ಒಂದು ಆಯೋಜನೆ ಮಾಡಬೇಕು ಅಂದಾಗ ಅವರು ಅದಕ್ಕೆ ಏನು ಕೂಡ ಹೇಳದೆ ಸರಿ ಮಾಡೋಣ ಅಂತ ಹೇಳಿದ್ರು. ಸೊ ಅದರ ಆಯೋಜನೆಯಾಗಿ ಏನು ಒಂಬತ್ತನೇ ತಾರೀಕು ಬೃಹತ್ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಪ್ರಗತಿ ಕಾಲೇಜಲ್ಲಿ. ಸೊ ಇದು ಒಂದು ಸುಸಜ್ಜಿತವಾದಂಥ ಬೃಹತ್ ಉದ್ಯೋಗ ಮೇಳ. ಯಾಕಂದರೆ ಉದ್ಯೋಗ ಮೇಳಗಳು ಬೇಕಾ ಬೇಜಾನ್ ಕಡೆ ನಡೀತವೆ, ಏನೋ ಒಂದು ಚೌಟಿಗಳಲ್ಲಿ ಸ್ಟಾಲ್ಗಳು ಮಾಡಿ ಮಾಡ್ತಾರೆ. ನಾವು ಆ ಥರ ಮಾಡ್ತಾ ಇಲ್ಲ. ಪ್ರೊಫೆಷ್ನಲ್ ಆಗಿ ಏನು ಕಂಪ್ನಿಗಳು ಡೈರೆಕ್ಟ್ ಕಂಪ್ನಿಗಳು ಇಲ್ಲಿಗೆ ಬರ್ತಾರೆ. ಒಂಬತ್ತನೇ ತಾರೀಕು ಬಂದು ಇಲ್ಲೇ ಕಂಪ್ನಿ ಎಚ್ ಆರ್ ಪ್ರತಿನಿಧಿಗಳು ಬಂದು ನೇರ ಸಂದರ್ಶನ ಇರುತ್ತೆ. ಇದರಲ್ಲಿ ಯಾವುದೇ ಅಂತ ಲೇಬರ್ ಕಾಂಟ್ರಾಕ್ಟರ್ಸ್ ಆಗಲಿ, ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಆಗಲಿ ಯಾರೂ ಬರೋದಿಲ್ಲ. ಡೈರೆಕ್ಟ್ ಕಂಪನಿ ಎಚ್ ಆರ್ಗಳೇ ಬಂದು ಇಲ್ಲಿ ಭಾಗವಹಿಸಿ ನಮ್ಮ ಭಾಗದಲ್ಲಿ ಚಿಂತಾಮಣಿ ಭಾಗದಲ್ಲಿ ಬೇರೆ ಕಡೆಯಿಂದ ಬಂತ ಎಲ್ಲ ತಾಲೂಕಿನಿಂದ ಎಲ್ಲ ಥರದ್ದು ಅವ್ರು ಹೇಳಿದಾಗೆ ಎಲ್ಲ ಕ್ವಾಲಿಫೈಡ್ ವರ್ಸಸ್ ಫ್ರೆಷರ್ಸು ಎಕ್ಸ್ಪೀರಿಯನ್ಸಿಂದ ಎಸ್ ಎಸ್ ಎಲ್ ಸಿ ಫೇಲಿಂದ ಸ್ಟಾರ್ಟ್ ಮಾಡಿ ಎಸ್ ಎಸ್ ಎಲ್ ಸಿ ಫೇಲಿಂದ ಸೆಕ್ಯೂರಿಟಿ ಗಾರ್ಡಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಪೋಸ್ಟ್ ಗ್ರಾಜುಯೇಷನ್ವರೆಗೂ ಎಲ್ಲ ಥರದಲ್ಲಿ ಕೂಡ ನಾವು ಆಯೋಜನೆ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗಳು ಮಸ್ಯನಹಳ್ಳಿಯಿಂದ ಶುರು ಮಾಡಿ ನರಸಾಪುರ, ಮಾಲೂರು, ವೇಮಗಲ್, ಚೊಕ್ಕಹಳ್ಳಿ, ದೇವನಹಳ್ಳಿ ಈ ಕಡೆ ಎಲ್ಲ ಭಾಗಗಳಿಂದ ಅಂದರೆ ಆಯ್ಕೆ ಇರುತ್ತೆ. ಒಂದು ಕ್ಯಾಂಡಿಡೇಟ್ಗೆ ನಾನು ಈ ಕಡೆ ಹೋಗಿಲ್ಲ ಅಂದರೆ ಇನ್ನೊಂದು ಕಡೆ ಒಂದು ಮಿನಿಮಮ್ ಒಂದು ಕ್ಯಾಂಡಿಡೇಟ್ಗೆ ನಾಲ್ಕರಿಂದ ಐದು ಕಂಪ್ನಿಗಳು ಆಪ್ಷನ್ಸ್ ಇರುತ್ತೆ. ಅವ್ರು ಎಲ್ಲಿ ಬೇಕಾದ್ರೂ ಅದನ್ನು ಚೂಸ್ ಮಾಡ್ಕೋಬೋದು. ಸೊ ಇದೊಂದು ಸುಸಜ್ಜಿತವಾದಂತಹ ಉದ್ಯೋಗ ಮೇಳ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಉದ್ಯೋಗ ಮೇಳದಲ್ಲಿ ಟೆಕ್ ಮಹೀಂದ್ರ ಸ್ಟಾರ್ಟ್ ಮಾಡಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬರ್ತಾ ಇದೆ, ಹೋಂಡಾ ಮೋಟರ್ ಸೈಕಲ್ಸು, ಮಹೀಂದ್ರ ಏರೋಸ್ಪೇಸು, ಮಿತ್ಸುಬಿಷಿ ಕಂಪನಿ, ಸೊ ಈ ಥರ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಕಂಪ್ನಿಗಳೆಲ್ಲ ನಲವತ್ತು ಕಂಪನಿಗಳವರೆಗೂ ಭಾಗವಹಿಸ್ತಾ ಇದೆ. ಇಲ್ಲಿವರೆಗೂ ನಮಗೆ ಮೂವತ್ತ ಎರಡು ಕಂಪ್ನಿಗಳು ಅಫಿಷಿಯಲ್ ಕನ್ಫರ್ಮೇಷನ್ಸ್, ಅಂದರೆ ಓರಲಾಗಿ ಏನೂ ಇರಲ್ಲ, ನಾವು ಬರ್ತೀವಿ ಅಂತ ಹೇಳಿದ್ರೆ ಅದನ್ನು ಒಪ್ಪಲ್ಲ. ನಮಗೇನು ಆಯೋಜನೆ ಮಾಡಿದ್ದೀವಿ, ಆಯೋಜನೆ ಮಾಡಿದಂಥ ಮೇಲ್ ಐಡಿಗೆ ಅಫಿಷಿಯಲ್ ಕನ್ಫರ್ಮೇಷನ್ ಬರುತ್ತೆ. ಆ ಕನ್ಫರ್ಮೇಷನ್ ಥ್ರೂ ನಾವೇನು ಮಾಡ್ತೀವಿ, ಇದನ್ನು ರಿಜಿಸ್ಟರ್ ಮಾಡ್ತೀವಿ. ಇಲ್ಲಿ ಕಾಲೇಜಲ್ಲಿ ಕೂಡ ಅಷ್ಟೇ ಇದನ್ನು ಪ್ರೊಫೆಷನಲ್ ವೇಲ್ ಮಾಡಬೇಕು ಅಂತ ಹೇಳಿ ವಾಲಂಟಿಯರ್ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಒಂದು ಎಂಬತ್ತು ಜನ ಅದೇ ಕಾಲೇಜಿಂದ final year second year students ವಾಲಂಟಿಯರಾಗಿ ನೇಮಕ ಮಾಡಿ ಒಂದು ಕಂಪನಿಗೆ ಮತ್ತೆ ಕಮಿಟಿಗಳು ಮಾಡ್ತೀವಿ. ಸ್ಟೇಜ್ ಕಮಿಟಿಯಿಂದ ಸ್ಟಾರ್ಟ್ ಮಾಡಿ ಫುಡ್ ಕಮಿಟಿಯಿಂದ, ಪಾರ್ಕಿಂಗ್ ಕಮಿಟಿಯಿಂದ, ಆಮೇಲೆ ಎಂಪ್ಲಾಯರ್ ಕಂಪ್ನಿಗವ್ರಿಗೆ ಅವ್ರು ಮ್ಯಾನೇಜ್ ಮಾಡೋಕ್ಕೆ ಒಂದು ಕಮಿಟಿಯಿಂದ, ಪ್ರತಿಯೊಂದು ಕಮಿಟಿಗಳು ಮಾಡಿ ಸುಸಜ್ಜಿತವಾಗಿ ಇಲ್ಲಿ ಫ್ರೆಷರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಕೂಡ ಅವಕಾಶಗಳಿರುತ್ತೆ. ಎಮ್ ಎಸ್ ಸಿ ಆಗಲಿ, ಎಮ್ ಫಾರ್ಮ್ ಆಗಲಿ, ಬಿ ಫಾರ್ಮಸಿ ಆಗಲಿ, ಎಮ್ ಎಸ್ ಸಿ ಆಗಲಿ, I T ಎಲ್ಲ ಥರ ಟ್ರೇಡ್ಸ್ ಆಗಲಿ, ಸೊ ಎಲ್ಲ ಥರದ್ದು ಬರ್ತದೆ. ಈವನ್ ದೇವನಹಳ್ಳಿಯಿಂದ ಫಾಕ್ಸ್ಕಾನ್ ಕೂಡ ಇದರಲ್ಲಿ ಬರ್ತಾ ಇದೆ. ಸೊ ನಾವು ಇದಕ್ಕೆ ಸಂದರ್ಶನಕ್ಕೆ ಏನು ಮಾಡಿದ್ದೀವಿ ಅಂದರೆ ಆನ್ಲೈನ್ನ ರಿಜಿಸ್ಟ್ರೇಷನ್ಸ್ ಮಾಡಿದ್ದೀವಿ, ಒಂದು ಲಿಂಕ್ ಪ್ರೊವೈಡ್ ಮಾಡ್ತೀವಿ. ಆ ಲಿಂಕನ್ನು ಮುಂದೆ ಮುಂದಿನ ದಿನಗಳಲ್ಲಿ ಅದು ಈಗ ಬ ನಾಳೆ ಇವತ್ತಿಂದ ಶೇರ್ ಆಗುತ್ತೆ. ಇದು ಆನ್ಲೈನ್ ಲಿಂಕ್ ಇರುತ್ತೆ. ಈ ಲಿಂಕ್ ಥ್ರೂ ನೋಂದಣಿ ಮಾಡ್ಬೋದು. ಇದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಬಾರ್ ಕೋಡ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಬಾರ್ ಕೋಡಲ್ಲಿ ಏನಾಗುತ್ತೆ ಅಂದರೆ, ಬಾರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ಇಲ್ಲಿ ಕೂಡ ನೋಂದಣಿ ಮಾಡ್ಬೋದು. ಈ ನೋಂದಣಿ ಮಾಡಿದಾಗ ನನಗೆ ಮಾಹಿತಿ ಸಿಗತ್ತೆ, ಎಷ್ಟು ಜನ ಯಾವ ಕ್ವಾಲಿಫೈಡ್ ಅಂತ ಹೇಳಿ. ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕೂಡ ಈಸಿ ಆಗುತ್ತೆ. ಇದೇ ಥರ ಈ ಕಂಪ್ನಿಗಳು ಒಂದ್ಸಲಿ ನೋಡಿದಾಗ ಕಂಪ್ನಿಗಳು ಪ್ರತಿಯೊಂದು ಕಂಪ್ನಿ ಮಾಹಿತಿ ಕೂಡ ಇದರಲ್ಲಿ ಇಟ್ಟಿರ್ತೀವಿ. ಪ್ರತಿಯೊಂದು ಕಂಪನಿ ಕ್ಯಾಂಡಿಡೇಟು ನಾವು ಇನ್ ಸಂದರ್ಶನಕ್ಕೆ ಏನು ಬರ್ತಾರೋ ಪ್ರತಿಯೊಂದು ಇನ್ಫಾರ್ಮೇಷನ್, ಅಂದರೆ ಅವರು ಸುಮಾರು ಕ್ರೌಡ್ ಇರೋದ್ರಿಂದ ಆ ಕಡೆ ಈ ಕಡೆ ಹೋಗೋದಿಲ್ಲ. ಪ್ರತಿಯೊಂದು ಕೂಡ ನಾವೊಂದು ಸ್ಲಾಟ್ ಸಿಸ್ಟಮಲ್ಲಿ ಕಂಪ್ನಿನ ಅವಾಯ್ಡ್ ಇದು ಮಾಡಿರ್ತೀವಿ, ಆಯೋಜನೆ ಮಾಡಿರ್ತೀವಿ. ಬೋರ್ಡ್ ಸಿಸ್ಟಮ್ಸು ಬ್ಲಾಕ್ ಮಾಡಿರ್ತೀವಿ. ಮೂರು ಬ್ಲಾಕ್, ಕಾಲೇಜಲ್ಲಿ ಮೂರು ಬ್ಲಾಕ್ಸ್ ಮಾಡಿರ್ತೀವಿ. A block, B block, C block ಅಂತ ಒಂದೊಂದು ಬ್ಲಾಕ್ಗೆ ಒಂದೊಂದು ಕಂಪ್ನಿಗಳನ್ನು ಸೀರಿಯಲ್ ನಂಬರ್ಸ್ ಕೊಟ್ಟು ಅದಕ್ಕೆ ವಾಲಂಟಿಯರ್ಸ್ ಇರ್ತಾರೆ. ವಾಲಂಟಿಯರ್ ರಶ್ ಆಗಿ ಕ್ರೌಡ್ ಆಗದೆ ವಾಲಂಟಿಯರ್ಸು, ಯಾಕಂದರೆ ಹುಡುಗರು ನಾನಾ ಹಳ್ಳಿಗಳ ಕಡೆಯಿಂದ ಬಂದಿರೋದ್ರಿಂದ ಅವ್ರಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗದೆ ಹೋದಾಗ ಏನು ಮಾಡ್ತೀವಿ ಅಂದರೆ ವಾಲಂಟಿಯರ್ಸ್ ಕೂಡ ಇಂಪ್ಲಿಮೆಂಟ್ ಮಾಡಿರ್ತೀವಿ. ಹೀಗಾಗಿ ಒಂದು ಸುಸಜ್ಜಿತವಾಗಿ ನಮಗೆ ಈಗ ಬಂದಿರುವಂಥ ರಿಕ್ವೈರ್ಮೆಂಟು ಎರಡು ಸಾವಿರದ ಆರುನೂರ ಐವತ್ತೇಳು ಜನ ನನಗೆ ಕೊಟ್ಟಿರುವಂಥ ಕಂಪ್ನಿಗಳು ಕೊಟ್ಟಿರುವಂಥ ರಿಕ್ವೈರ್ಮೆಂಟ್ಸ್ ಕೊಟ್ಟಿರೋದು ಸದ್ಯಕ್ಕೆ ಬಂದಿರೋದು. ಇನ್ನೂ ಒಂದು ಎಂಟರಿಂದ ಹತ್ತು ಕಂಪ್ನಿಗಳು ಕನ್ಫರ್ಮೇಷನ್ ಬರೋದಿದೆ. ನನ್ನ ಪ್ರಕಾರ ಒಂದು ನಲವತ್ತು ಕಂಪ್ನಿಗಳವರೆಗೂ ಇದು ಸಂದರ್ಶನಕ್ಕೆ, ನೇರ ಸಂದರ್ಶನಕ್ಕೆ ಬರುವಂಥ ಎಲ್ಲ ಇದು ಕೂಡ ಇದೆ. ಅಂದರೆ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಅಂದರೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ. ಅಲ್ಲಿ ಹೆಲ್ಪ್ಲೈನ್ ಒಂದು ಕೌಂಟ್ರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ. ಅಲ್ಲಿಂದ ರಿಜಿಸ್ಟ್ರೇಷನ್ ಶುರು ಮಾಡಿ ರಿಜಿಸ್ಟ್ರೇಷನ್ಗಳಿಂದ ಸ್ಟೇಜ್ ಪ್ರೋಗ್ರಾಮ್ ಅಣ್ಣವರು ಹೇಳೋ ಥರ ಹನ್ನೊಂದುವರೆ ಅಂದರೆ ಸ್ವಲ್ಪ ಟೈಮ್ ನಾವು ಮತ್ತೆ ಡಿಸ್ಕಷನ್ ಮಾಡ್ತೀವಿ. ಬೆಳಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಆದಷ್ಟು ಬೇಗ ಆಗುತ್ತೆ. ಸ್ಟೇಜ್ ಪ್ರೋಗ್ರಾಮ್ ಮುಗಿಸಿ ಬೆಳಿಗ್ಗೆ ಬಂದಂತಹ ಕಂಪ್ನಿಗಳವ್ರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ನಮ್ಮ ಬಂದಿರೋಂತಹ ನೇರ ಸಂದರ್ಶನಕ್ಕೆ ಬಂದಿರೋ ಹುಡುಗರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. ಸೊ ಪಾರ್ಕಿಂಗ್ ಸೌಲಭ್ಯ ಕೂಡ, ಪಾರ್ಕಿಂಗ್ ಕೂಡ ಸಪ್ರೇಟ್ ಕಮಿಟಿಗಳು ಮಾಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಸ ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ವಿ. ನಮಗೆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನಿನ್ನೆ ಒಂದು ರಿಜಿಸ್ಟ್ರೇಷನ್, ನಿನ್ನೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದಾಗ ಇನ್ನೂರವರೆಗೂ ರೀಚ್ ಆಗಿದೆ. ಇನ್ನು ರಾತ್ರಿ ಅಷ್ಟೊತ್ತಿಗೆ. ಇನ್ನು ಇವತ್ತಿಂದ ನಾವು ಹ್ಯಾಂಡ್ ಬಿಲ್ಸ್ ಎಲ್ಲ ರೆಡಿ ಮಾಡಿ ಪಬ್ಲಿಸಿಟಿ ಶುರು ಮಾಡ್ತೀವಿ. ಒಂದು ಎರಡು ಸಾವಿರದವರೆಗೂ ರೀಚ್ ಆಗ್ತಾರೆ.
ಇದು ಕ್ಷೇತ್ರ
ನಮ್ಮ ಜಿಲ್ಲೆ ಜನ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಬಟ್ ನಮ್ಮ ಮುಖ್ಯ ಆದ್ಯತೆ, ಅಣ್ಣವ್ರು ಹೇಳೋ ಥರ ನಮ್ಮ ಮುಖ್ಯ ಆದ್ಯತೆ ಚಿಂತಾಮಣಿ ತಾಲೂಕಿಗೆ ಎಲ್ಲರೂ ಭಾಗವಹಿಸ್ಬೋದು.
ಸರ್.
ಯಾಕಂದ್ರೆ ಈಗ ಸಾವಿರ ಜನವರೆಗೂ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಇದೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ, ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ. ಸೊ ಟಾಟಾ ಎಲೆಕ್ಟ್ರಾನಿಕ್ಸ್ ಅವರು ಸಾವಿರ ಜನವರೆಗೂ ಅವ್ರಿಗೂ ಬೇಕಾಗಿದೆ. ಸೊ ಹಾಗಾಗಿ ಏಜ್ ಬಂದು, ಏಜ್ ಮಿತಿ ಬಂದು ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷವರೆಗೂ, ನಲವತ್ತುವರೆಗೂ ರೀಚ್ ಆಗ್ತದೆ ಏಜಿನ limit. B V G group ಒಂದು ಬಿ ಎಮ್ ಟಿ ಸಿ ಬರ್ತಾ ಇದೆ. ಅವ್ರಿಗೆ ಹೆಚ್ಚಿನ ಜನ ಡ್ರೈವರ್ಸ್ ಕೂಡ ರಿಕ್ವೈರ್ಮೆಂಟ್ ಇದೆ. So S S L C fail ಆಗಿದ್ರು ಕೂಡ ಡ್ರೈವರ್ಸ್ ರಿಕ್ವೈರ್ಮೆಂಟ್ ಇದೆ. ಬಿ ಎಮ್ ಟಿ ಸಿ ಕೂಡ ಭಾಗವಹಿಸ್ತಾ ಇದೆ ಇದರಲ್ಲಿ.